ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ದಾರೆ.
ಗೊತ್ತಾಯ್ತು ಗೊತ್ತಾಯ್ತು. ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ನಲ್ಲಿ ಒಂದು ಏನಂತಂದರೆ ಅಭಿವೃದ್ಧಿ ಮಾಡಲಿಕ್ಕೆ ಕಳೆದ ಎರಡೂವರೆ ವರ್ಷದಲ್ಲಿ ಏನೂ ಆಗಿರಲಿಲ್ಲ. ದಿನ ಒಂದು ಹೇಳಿಕೆ ಕೊಡ್ತಾ ಇರುವಂಥದ್ದು, ದಾರಿ ತಪ್ಪಿಸುವಂಥದ್ದು, ಬಿ ಜೆ ಪಿಯವ್ರನ್ನ ಬೈಯುವಂಥದ್ದು, ಅವ್ರ ಹಗರಣಗಳನ್ನು ಮುಚ್ಕೊಳ್ಳುವಂಥದ್ದು ಕಾಂಗ್ರೆಸ್ನವ್ರು ಮಾಡ್ತಾ ಬರ್ತಾ ಇದ್ದಾರೆ. ಅದ್ರದ್ದು ಒಂದು ಭಾಗ ಮೈಸೂರಿನವರೇ ಆಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ಕನ್ನಂಬಾಡಿ ಕಟ್ಟೆಯ ನೀರು ಕುಡಿದು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪನೆ ಮಾಡಿದಂಥ ಮೈಸೂರು ವಿಶ್ವವಿದ್ಯಾಲಯದಿಂದಲೇ ಪದವಿಯನ್ನು ಪಡ್ಕೊಂಡು ಅವ್ರು ಕಟ್ಟಿದ ಕನ್ನಂಬಾಡಿ ಕಟ್ಟೆಯ ನೀರಿನಲ್ಲಿ ಬೆಳೀತಾ ಇರುವಂತಹ ಅನ್ನವನ್ನು ತಿನ್ಕೊಂಡು ಅವರ ವಂಶವನ್ನು ನಿರ್ವಂಶ ಮಾಡಲಿಕ್ಕೆ ಹೋದಂಥ ಹೈದರಾಲಿಯ ಮಗ ಟಿಪ್ಪುವಿನ ಜಯಂತಿಯನ್ನು ಮಾಡಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಹೀನಾಯವಾಗಿ ಚಾಮುಂಡೇಶ್ವರಿಲಿ ಸೋತ ನಂತರ ಪಾಠ ಕಲಿತರು. ಜೊತೆಗೆ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಟಿಪ್ಪು ಜಯಂತಿಯನ್ನು ಅವರು ತೆಗೆದು ಹಾಕಿ ಅದನ್ನು ನಿಷೇಧವನ್ನು ಮಾಡಿದರು. ಅದನ್ನು ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗ ಹಿಂದೆ ಅವರಿಗೆ ಆಗಿತ್ತಂದ ಬಿದಿತ್ತಲ್ಲ ಹೊಡೆತ ಅದನ್ನು ನೆನಪು ಮಾಡಿಕೊಂಡು ಮತ್ತೆ ಪುನರಾರಂಭ ಮಾಡಲಿಕ್ಕೆ ಅವರು ಕೈ ಹಾಕಲಿಲ್ಲ. ಈಗ ಯಾರೋ ಒಬ್ಬ ಎಮ್ ಎಲ್ ಎ ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಚಾರಕ್ಕೋಸ್ಕರ ಮೈನಾರಿಟಿಯನ್ನು ಓಲೈಸೋದಕ್ಕೋಸ್ಕರವಾಗಿ ಇದನ್ನು ಮಾ ಈ ಈ ಥರ ಒಂದು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ವಿಧಾನಸೌಧದಲ್ಲಿ ಅದನ್ನು ಪ್ರಸ್ತಾಪ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಧರ್ಮನಿಷ್ಠ ಮುಸಲ್ಮಾನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಅಲ್ಲಾಹುನ ಬಿಟ್ಟರೆ ಅವರು ಯಾರು ಪೂಜೆಗೆ ಭಾಜನರಲ್ಲ, ಯಾರಿಗೂ ಪುಷ್ಪಾರ್ಚನೆಯೂ ಮಾಡೋಂಗಿಲ್ಲ, ಯಾರನ್ನು ಆರಾಧನೆ ಮಾಡೋಂಗಿಲ್ಲ. ಅವರಲ್ಲಿ ಅದು ಹೆಣ ಓದ್ಬಿಟ್ಟು ದರ್ಗಾ ಮಾಡ್ತಾರಲ್ಲ, ಅದು ಕೂಡ ಇಸ್ಲಾಮಿಗೆ ವಿರುದ್ಧವಾದಂಥದ್ದು. ಇಸ್ಲಾಮಲ್ಲಿ ಜನ್ಮ ದಿನಾಚರಣೆಯನ್ನು ಮಾಡೋ ಹಾಗಿಲ್ಲ, ಇಸ್ಲಾಮಿನಲ್ಲಿ ಸಂಗೀತನೂ ಕೂಡ ನಿಷಿದ್ಧವಾದದ್ದು ಅನ್ನೋದು ಕುರಾನನ್ನು ಓದಿರುವಂಥವ್ರು, ಹದೀಸನ್ನ ತಿಳ್ಕೊಂಡಿರೋ ಪ್ರತಿಯೊಬ್ಬ ಮುಸ್ಲಿಮನಿಗೂ ಗೊತ್ತು. ಆದರೆ ನಮ್ಮ ಈ ಬೆರಕೆ ಹಿಂದೂಗಳಿದಾರಲ್ಲ, ಅವರು ಮಾತ್ರ ಇಂಥ ಜಯಂತಿಗಳು ಮಾಡಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನು ಓಲೈಸ್ಲಿಕ್ಕೆ ಅಂತ ಹೋಗ್ತಾರೆ. ಅಂತ ಕೆಲಸವನ್ನ ಯಾರೊಬ್ಬ ಎಮ್ ಎಲ್ ಎ ಮಾಡಿದ್ದಾರೆ.
ರಾಜ್ಯ ರಾಜಕಾರಣದ ಬಗ್ಗೆ ಪಟ್ಟದ ಫಿಫ್ಟಿ ಫೈವ್ ಜೋರಾಗಿ ನಡೀತದೆ.
ನೋಡಿ, ಕಳೆದ ಎರಡೂವರೆ ವರ್ಷಗಳಲ್ಲಿ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ, ಕಾಕಾ ಪಾಟೀಲ ನಿನ್ನ ಹೆಂಡ್ತಿಗೂ ಕಣಯ್ಯ ಫ್ರೀ, ಮಾಧವಪ್ಪ ನಿನ್ನ ಹೆಂಡ್ತಿಗೂ ಎರಡು ನಿನ್ನ ಹೆಂಡ್ರಿಗೂ ಎರಡು ಸಾವಿರ ಬರುತ್ತೆ ಕಣಯ್ಯ, ಎರಡು ನೂರು ಯೂನಿಟ್ ಫ್ರೀ ಕಣಯ್ಯ, ಹಿಂಗೆ ತಮಟೆ ಹೊಡ್ಕೊಂಡೆ ಅಧಿಕಾರಕ್ಕೆ ಬಂದರು. ಎರಡೂವರೆ ವರ್ಷದಿಂದ ತಮಟೆನೇ ಹೊಡಿತಾ ಇದ್ದಾರೆ. ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಆಗಲಿಲ್ಲ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎಂಟು ಎಂಟು ಸಾವಿರ ಆಗಲಿಲ್ಲ, ಓಲ್ಡ್ ಪೆನ್ಷನ್ ಸ್ಕೀಮ್ ಬರಲಿಲ್ಲ, ಕರೆಂಟ್ ಬಿಲ್ಲು ಜಾಸ್ತಿ ಆಯಿತು, ಹಾಲಿನ ಬಿಲ್ಲು ಜಾಸ್ತಿ ಆಯಿತು, ಪ್ರೋತ್ಸಾಹಧನ ಕಮ್ಮಿ ಆಯಿತು, ಗೃಹಲಕ್ಷ್ಮಿ ಸರಿಯಾದ ಟೈಮಿಗೆ ಬರಲ್ಲ, ಶಕ್ತಿ ಯೋಜನೆ ಅಂತೇಳಿ ಹೇಳ್ಬಿಟ್ಟು ಇಡೀ ಎಲ್ಲ ನಮ್ಮ B M T C, K S R T C ವ್ಯವಸ್ಥೆನೇ ಹಾಳ್ಗೆದ್ದೋಯ್ತೆ. ಇನ್ನು ಪವರ್ನ ಫ್ರೀ ಕೊಡ್ತೀವಿ ಕೊಡ್ತೀವಿ ಎರಡು ನೂರು ಯೂನಿಟ್ ಅಂತಂದ್ರೆ ಅದರಲ್ಲೂ ಕಟ್ ಮಾಡಿ ಈಗ ಎಸ್ಕಾಮ್ಗಳೆಲ್ಲವೂ ಕೂಡ ಹಳ್ಳ ಹಿಡಿದು ಹೋಗಿರೋಂಥ ಸ್ಥಿತಿ ಬಂದಿದೆ. ಬಿ ಎಮ್ ಟಿ ಸಿ ಅವರು, K S R T C ಅವರಿಗೆ ಟೈರ್ ಪಂಕ್ಚರ್ ಆದರೆ ನೀವು ಹೊಸ ಟೈರ್ ಹಾಕೋಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ಹೀಗೆ ರಾಜ್ಯದ ಅರ್ಥವ್ಯವಸ್ಥೆಯನ್ನು ಹಾಳುಗೆಡವಿ ಎಂಟು ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿ ಅತಿ ಹೆಚ್ಚು ಸಾಲದ ಹೊರೆಯನ್ನು ಹೊರಿಸುವ ಮುಖಾಂತರವಾಗಿ ಹದಿನಾರು ಬಜೆಟನ್ನು ಮಂಡಿಸಿರುವಂಥ ವಿಶ್ವದ ಕುಖ್ಯಾತ ಅರ್ಥಶಾಸ್ತ್ರಜ್ಞ ಸಿದ್ದರಾಮಯ್ಯನವರು ಒಂದು ಸತ್ತ ಸರ್ಕಾರದ ನೇತೃತ್ವವನ್ನು ವಹಿಸಿದ್ದಾರೆ. ಸರ್ಕಾರ ಅಂತೂ ಸತ್ತೋಗ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಆ ಹೆಣನ ಮುಂದೆ ಹೊರ್ತಾ ಇದ್ದಾರೆ, ಡಿ ಕೆ ಹಿಂದೆ ಹೊರ್ತಾ ಇದ್ದಾರೆ. ಡಿ ಕೆಗೆ ಮುಂದಕ್ಕೆ ಹೊರಬೇಕು ಅಂತ ಆಸೆ ಇದೆ, ಸಿದ್ದರಾಮಯ್ಯನವರು ಇಲ್ಲ ನಾನೇ ಮುಂದೆ ಹೊರೋದು ಅಂತ ಕೂತ ಅವ್ರು ಕೂತಿದ್ದಾರೆ. ಡಿ ಕೆ ಅವ್ರನ್ನ ಎಳೆದ್ಬಿಟ್ಟು ಮುಂದಕ್ಕೆ ಹೊರ್ಕೋಬೇಕು ಅಂತ ಹೊರಟಿದ್ದಾರೆ. ಸಿದ್ದರಾಮಯ್ಯರು ಮುಂದೆ ಹೊರಲಿ, ಡಿ ಕೆ ಅವರು ಮುಂದಕ್ಕೆ ಬರಲಿ, ಮುಂದೆ ಬಂದು ಹೊತ್ಕೊಳ್ಳಿ. ಸರ್ಕಾರ ಅಂತೂ ಸತ್ತೋಗಿದೆಯಲ್ಲ, ಇದು ರಾಜ್ಯದ ಪಾಲಿಗೆ ಸತ್ತೋಗಿ ಆಗಿದೆ. ಈ ಸತ್ತು ಹೆಣ ಹೊತ್ಕೊಂಡು ಹೋಗಿರೋ ಸರ್ಕಾರದಲ್ಲಿ ಮುಂದೆ ಯಾರು ಬರ್ತಾರೆ, ಹಿಂದೆ ಯಾರು ಬರ್ತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಈ ಸರ್ಕಾರ ತೊಲಗಬೇಕು, ಈ ಸರ್ಕಾರ ತೊಲಗಿಸ್ಬೇಕು, ತೀರಿಸ್ಬೇಕು ಅಂತ ರಾಜ್ಯದ ಜನತೆ ತೀರ್ಮಾನ ಮಾಡಿದ್ದಾರೆ. ಐದು ಐದು ವರ್ಷ ಕೊಟ್ಬಿಟ್ಟಿದೀವಲ್ಲ, ನೂರ ನಲ್ವತ್ತು ಸೀಟ್ ಬೇರೆ ಬಂದ್ಬಿಟ್ಟಿದೀವಲ್ಲ, ಬೈ ಎಲೆಕ್ಷನ್ನು ಸೇರಿದಂತೆ ಆ ಸೀಟನ್ನು ಗೆದ್ದಿದಾರಲ್ಲ, ಏನು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇನ್ನು ಎರಡೂವರೆ ವರ್ಷ ಜನ ನೀವು ಮಾಡಿರೋ ತಪ್ಪಿಗೆ ನೀವು ಅನುಭವಿಸ್ಬೇಕು, ಪಾಠ ಕಲಿಬೇಕು. ಬಿ ಜೆ ಪಿಯವರು ನಾವು ಕೂಡ ನಾವು ಒಂದೊಂದ್ಸರಿ ಮೈ ಮರೆತು ಬಿಡ್ತೀವಿ, ಯಾಮಾರ್ಬಿಡ್ತೀವಿ. ನಾವು ಕೂಡ ಸರಿಯಾಗಿ ಪಾಠ ಕಲ್ತ್ಕೊಳ್ಳೋದಕ್ಕೆ, ನಿಮ್ಮ ವಿಶ್ವಾಸವನ್ನು ಮತ್ತೆ ಗಳಿಸ್ಕೊಳ್ಳೋದಕ್ಕೆ B J P J D S ನಾವು ಸಂಘಟಿತವಾದ ಪ್ರಯತ್ನವನ್ನು ಮಾಡಬೇಕು. ಬಟ್ ಎರಡೂವರೆ ವರ್ಷ ಇದೇ ಕಗ್ಗತ್ತಲು ಮುಂದುವರಿಯುತ್ತೆ.
ಕಾಂಗ್ರೆಸ್ ಮೀಟಿಂಗ್ ಬಂದು ವಿರೋಧ ವ್ಯಕ್ತಪಡಿಸಿದೆ. ಮೀಟಿಂಗ್ ಮುಗಿಸ್ಬೇಕು.
ಈಗ ನಾನು ಕೇಳ್ತೀನಿ, ಕೋಲಾರ ಜಿಲ್ಲೆನಲ್ಲಿ ಯಾವ್ದಾದ್ರು ರೋಡಿಗೆ ಒಂದು ಇಡೀ ಟಾರ್ ಹಾಕ್ತಿದಾರ? ಬರೀ ಭಾಷಣ ಹೊಡಿತಿದ್ರೆ. ಅಲ್ಲಿ ಮಾದೇವಪ್ಪನವರು ಪ್ರಿಯಾಂಬಲ್ ತೋರಿಸ್ಕೊಳ್ಳೋದು, ಬಿ ಜೆ ಪಿ ದಲಿತ ವಿರೋಧಿ ಅನ್ನೋದು. ಸಿದ್ದರಾಮಯ್ಯನವರು ಅಲ್ರಿ ಏನು ಮಾತಾಡ್ತೀರಿ, ಹದಿನಾರು ಬಜೆಟ್ ಮಂಡಿಸಿರುವಂಥ ಒಬ್ಬ ವಿತ್ತ ಸಚಿವರು ಅವರೇ. ವಿತ್ತ ಸಚಿವರು ಎಲ್ಲದಕ್ಕೂ ಕೂಡ ಫೈನ ಎನಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಆದರೆ ಅವರೇ ಅದಕ್ಕೆ ಅವ್ರಿಗೆ ಹೊಣೆಗಾರರಾಗಬೇಕಾಗುತ್ತೆ. ನಮ್ಮ ಆನೇಕಲ್ ನಾರಾಯಣ ಸ್ವಾಮಿ ಅವರು ಹೇಳಿದರು, ನಲ್ವತ್ತು ಸಾವಿರ ಕೋಟಿಗಿಂತ ಜಾಸ್ತಿನ ಎಸ್ ಸಿ ಪಿ ಮತ್ತು ಸ್ಪೆಷಲ್ ಕಾಂಪೊನೆಂಟ್ ಪ್ರೋಗ್ರಾಮ್ ಮತ್ತು tribal sub plan S C P T S P ಫಂಡನ್ನು guarantee ಸ್ಕೀಮಿಗೆ divert ಮಾಡಿದ್ದಾರೆ. ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ he should be held accountable ಅವ್ರನ್ನ. ಹಾಗೆ ನಮ್ಮ ಅದು ಇದು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಅದು ಹೋಯ್ತು. ಅದಕ್ಕೆ ಕಾರಣ ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ಲು? ಫೈನಾನ್ಸ್ ಸೆಕ್ರೆಟರಿ ಮತ್ತು ಫೈನಾನ್ಸ್ ಮಿನಿಸ್ಟ್ರು. ಇವನ್ನೆಲ್ಲ ಬಿಟ್ಟು ಒಬ್ಬ ಫೈನಾನ್ಸ್ ಮಿನಿಸ್ಟ್ರಾಗಿ ಯಾವ ಯಾವಳವಳು ಎಂಥವಳವಳು ಅಂತ ಕೇಂದ್ರದ ಹಣಕಾಸು ಸಚಿವೆ ಬಗ್ಗೆ ಸಿದ್ದರಾಮಯ್ಯನವರು ಎಂಥವಳವಳು ಅಂತ ಈ ಥರ ಕೇಳ್ತಾರಲ್ಲ. ಅಲ್ಲ, ನಾವು ಸಿದ್ದರಾಮಯ್ಯನವರೇ, ನೀವೊಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಕೇಂದ್ರದ ಹಣಕಾಸು ಸಚಿವೆ ಹೆಸರೇ ನಿಮಗೆ ಗೊತ್ತಿಲ್ಲ, ಅಥವಾ ಗೊತ್ತಿದ್ರೂ ಕೂಡ ಈ ರೀತಿ ಉಡಾಫೆ ಮಾತಾಡ್ತಾರಲ್ಲ, ನಾವು ನಿಮ್ಮನ್ನು ಕೇಳ್ಬಿಡ್ಬೋದಲ್ಲ, ಯಾರೋ ಅವನು ಮುಡದಲ್ಲಿ ಹದಿನಾಲ್ಕು ಸೈಟು ಹೆಂಡತಿ ಹೆಸರಲ್ಲಿ ಹೊಡೆದನಲ್ಲ, ಅವ್ನು ಯಾವನವನು, ಯಾರ ಹೆಸರು ಒಂದು ಅಂತ ಕೇಳಿದರೆ ನಿಮ್ಮ ಬಗ್ಗೆ ಏನನ್ಸುತ್ತೆ ಸರ್? ಕೇಂದ್ರ ಸಚಿವೆ ಸರ್, ಇವತ್ತು ನಮ್ಮ G D P eight point two percent ಅದು ಗ್ರೋತನ್ನು ಕಾಣಿಸ್ತಾ ಇದೆ. ಅದರಿಂದ ನಿರ್ಮಲಾ ಸೀತಾರಾಮನ್ ಅವರ ಪರಿಶ್ರಮ ಇದೆ.
ಅವ್ರ ಹತ್ರ ಪ್ರತಿ ವರ್ಷ ಕರ್ನಾಟಕಕ್ಕೆ ಬಜೆಟ್ ಅಲೋಕೇಶನ್ ಅವ್ರು ಮಾಡ್ತಾರೆ. ನಮ್ಮ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಇರ್ಬೋದು, ರೈಲ್ವೇದು ಅಭಿವೃದ್ಧಿಗಳಿರ್ಬೋದು, ಇಷ್ಟೊಂದು ದುಡ್ಡನ್ನು ಕೊಡ್ತಾ ಇದ್ದಾರೆ. ಕೇಂದ್ರ ಸಚಿವ ಬಗ್ಗೆ, ಒಂದು ಹೆಣ್ಣು ಮಗಳ ಬಗ್ಗೆ, ಎಂಥವಳು ಅವಳು, ಯಾವಳು ಅವಳು, ಅವಳ ಹೆಸರೇನು, ಹೀಗೆಲ್ಲ ನೀವೊಬ್ಬರು ಮಾತಾಡೋದಾಗ್ಬಿಟ್ರೆ ಈ ಸಮಾಜಕ್ಕೆ ನೀವು ಏನು ಮೇಲ್ಪಂಕ್ತಿನ ಹಾಕೊಡ್ತಿದ್ರಿ ಸರ್? ನಿಮ್ಮನ್ನು ಹಂಗೆ ಕರಿಬೋದಲ್ವಾ? ಮೂಡೋದಲ್ಲಿ ಹೆಂಡತಿ ಹೆಸರಲ್ಲಿ ಸೈಟ್ ಹೊಡೆದ್ನಲ್ಲ ಅವ್ನು ಯಾವನೋ ಅಂತ ಅಂತ ಅಂದ್ಬಿಟ್ರೆ ನಿಮಗೇನು ಅನ್ಸುತ್ತೆ ಹೇಳಿ? ಹೋಗಲ್ವಾ? ದಯವಿಟ್ಟು ಈ ಥರದ ಉಡಾಫೆಯ ಮಾತನ್ನು ಬಿಡಬೇಕು, ಒಳ್ಳೆ ಆಡಳಿತವನ್ನು ಕೊಡಬೇಕು. ಆಮೇಲೆ ಸಿದ್ದರಾಮಯ್ಯನವರು ರಾಜ್ಯದ ಜನತೆ ಹೇಳ್ಬೇಕು, ನೀವೇ ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನೂ ಮುಂದುವರಿಯೋದಕ್ಕೆ ನೀವು ಎರಡೂವರೆ ವರ್ಷದಲ್ಲಿ ಮತ್ತು ಏಳುವರೆ ವರ್ಷ ಒಟ್ಟು ಒಟ್ಟಾರೆ ನಿಮ್ಮ ಮುಖ್ಯಮಂತ್ರಿಯಾಗಿ ಮಾಡಿರೋ ಘನಕಾರ್ಯ ಏನು? ಇಂಥ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದೀನಪ್ಪ, ಅದಕ್ಕೋಸ್ಕರ ಮತ್ತೆ ಎರಡೂವರೆ ವರ್ಷ ಕೊಡಿ ಅಂತ ಕೇಳಿ. ಮಾಡೋಕ್ಕೆ ಯಾವ ಕೆಲಸ ಮಾಡಿದ್ದು ಹೇಳ್ಕೊಳ್ಳೋಂಥ ಒಂದು ಕೆಲಸ ಇಲ್ಲ. ಬರೀ ಗ್ಯಾರಂಟಿ ತಮಟೆ. ಆ ಬಸ್ಗಳ ಮೇಲೆಲ್ಲ ಯುವ ನಿಧಿ ಯುವ ನಿಧಿ ಅಂತ ಬೋರ್ಡ್ ಯುವ ನಿಧಿ ಸ್ಟಾರ್ಟ್ ಮಾಡಿದ್ದಾರೆ, ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇನ್ನು ಜೊತೆಗೆ ಎರಡೂವರೆ ವರ್ಷ ಇನ್ನು ನಾನೇ ಮುಖ್ಯಮಂತ್ರಿ ಮುಂದು ಆಗಿ ಮುಂದುವರಿಬೇಕು ಅಂತ ಹೇಳ್ತಾರೆ. ಮಧ್ಯದಲ್ಲಿ ಏನೋ ಒಂದು ದಲಿತ ಮುಖ್ಯಮಂತ್ರಿ ಅಂತ ದಳ ಹೊರಳಿಸ್ತಾರೆ. ಇನ್ನು ಅಲ್ಲಿ ಹೋಗಿ ಸತೀಶ್ ಜಾರಕಿಹೊಳಿ ಅವರನ್ನ ಎತ್ಕಟ್ತಾರೆ. ಈ ರಾಜಕಾರಣ ಬಿಟ್ಟರೆ ಒಂದು ಪೈಸದ ಅಭಿವೃದ್ಧಿ ಕೆಲಸವನ್ನು ಮಾಡಿಲ್ಲ. ಜೊತೆಗೆ ಎಲ್ಲರ ಬಗ್ಗೆನೂ ತಾತ್ಸಾರದಿಂದ ಮಾತಾಡ್ತಾರೆ. ನಿಜಕ್ಕೂ ಕರ್ನಾಟಕದಲ್ಲಿ ಯಾವ ರೀತಿ ರಾಜಕಾರಣ ಬಂದಿದೆ, ಒಂಥರ ಗೌರವ ಇಲ್ದಲೆ ಅವ್ರ ಸಚಿವರು ನಡ್ಕೊಳ್ತಾರೆ, ಮುಖ್ಯಮಂತ್ರಿಗಳು ನಡ್ಕೊಳ್ತಾರೆ. ಇಂಥ ಸರ್ಕಾರ ಬೇಗ ಆದಷ್ಟು ಬೇಗ ತೊಲಗಬೇಕು. ಅದಕ್ಕೋಸ್ಕರ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಮತ್ತು ನಮ್ಮ ಎಲ್ಲ ನಾಯಕರು, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕಣ್ಣವರು ಅವರ ನೇತೃತ್ವದಲ್ಲಿ ನಾವು ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ಸರ್ ದ್ವೇಷ ಸರ್ ದ್ವೇಷ ರಾಜಕಾರಣ
ಸಿದ್ದರಾಮಯ್ಯನವ್ರಿಗೆ ಸರ್, ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ದಂಗೆ ಯತೀಂದ್ರ ಅವ್ರು ಅವಾಗ ಅವಾಗ ಹೇಳಿಕೆ ಕೊಡ್ತಾ ಇದಾರ ಅಂತ, ಎರಡೂವರೆ ವರ್ಷ ಇನ್ನೂ ನಮ್ಮ ತಂದೆಯವರೇ ಇರ್ತಾರೆ ಅಂತ ಇವತ್ತು ಹೇಳಿದಾರ ಮಾತು. ಅಲ್ಲ, ಅವ್ರಿಗೆ ಗೊತ್ತಿರಲ್ವಾ? ಅವ್ರ ತಂದೆಗೆ ಗೊತ್ತಿಲ್ಲದೆ ಮಾತಾಡ್ತಾರೆ
ಈ ರಾಜಕಾರಣಿಗಳು ಅವ್ರ ಮಕ್ಕಳಿಗೆ ಕಳ್ಳ ಮಾರ್ಗದಲ್ಲಿ ದುಡಿದಿರುವಂತಹ ದುಡ್ಡನ್ನು ಸಂಪಾದನೆ ಮಾಡಿ ಕೂಡಿಟ್ಟು ಕೊಡ್ಬೋದು, ಬುದ್ಧಿ ಕೊಡೋಕ್ಕಾಗಲ್ಲ. ಅದು ಬಹಳಷ್ಟು ರಾಜಕಾರಣಿ ಮಕ್ಕಳ ಜೀವನದಲ್ಲಿ ಅದು ಸಾವಿದೆ. ಈ ಸಿ ಯತೀಂದ್ರರು ಅಷ್ಟೇ. ಅವರ ಅಪ್ಪ ಮೊದಲನೇ ಸರಿ ಮುಖ್ಯಮಂತ್ರಿ ಆಗಿದ್ದಾಗ ಆ ಒಂದು ಏನೋ ಮ್ಯಾಟ್ರಿಕ್ಸ್ ಏನೋ ಒಂದು ಇದನ್ನ ಲ್ಯಾಬ್ಗಳನ್ನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅವ್ರದ್ದು ಲ್ಯಾಬ್ಗಳನ್ನು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಹೊಡ್ಕೊಂಡ್ರು. ಆಮೇಲೆ ಬಿ ಡಿ ಎದು ಸೈಟ್ ಹೊಡ್ಕೊಂಡ್ರು. ಇವಾಗ ಹೋದ್ರೆ ನೋಡ್ರಿ ಅವ್ರ ತಾಯಿ ಹೆಸರಲ್ಲಿ ಹದಿನಾಲ್ಕು ಸೈಟ್ ಹೊಡ್ಕೊಂಡ್ರೆ. ಈ ಮನುಷ್ಯ ಅವ್ರ ಅಪ್ಪ ಮುಂದುವರಿತೆ ಅಂದರೆ ತನ್ನ ಜೋಳಿಗೆ ತುಂಬುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಷ್ಟೇ.
ಅಂತ ಸಿ ಎಂ ಎ ಹೇಳಿಸ್ತಾ ಇದಾರೆ ಸರ್ ಈ ಮಾತು ಮಗನ ಕೈಯಲ್ಲಿ.
ಸಿ ಎಂ ಭಾಳ ಜನಕ್ಕೆಲ್ಲ ಹೇಳಿಸ್ತಾ ಇದ್ದಾರೆ, ಭಾಳ ಜನಕ್ಕೆಲ್ಲ ಹೇಳಿಸ್ ಹೇಳಿಸಿ ಕೆಲವ್ರದ್ದು ಮಂತ್ರಿ ಪದವಿನೂ ಕಳ್ಕೊಂಡಂಗೆ ಮಾಡಿದರು. ಎಲ್ಲ ಕಡೆ ಸುಮಾರು ಕಡೆ ಹೇಳಿಸ್ತಾ ಇದ್ದಾರೆ. ಪಾಪ ಅಲ್ಲಿ ಅಲ್ಲಿ ಬೆಳಗಾಂ ರಾಜಕಾರಣದಲ್ಲೂ ಕೂಡ ಅಲ್ಲಿನೂ ಕೂಡ ಜಾರಕಿಹೊಳಿ ಅವ್ರನ್ನ ಎತ್ಕಟ್ತಾರೆ, ಎಲ್ಲರನ್ನೂ ಎತ್ಕಟ್ತಾರೆ. ಒಟ್ಟಿಗೆ ಅವರಿಗೆ ರಾಜಕಾರಣ ಮಾಡಕ್ಕೆ ಬಂದಿದ್ದಾರೆ ಹೊರತು ಅಭಿವೃದ್ಧಿ ಮಾಡಲಿಕ್ಕೆ.
ಸರ್ ದ್ವೇಷ ಭಾಷಣಕ್ಕೆ ಸರ್ ಒಂದು ದ್ವೇಷ ಭಾಷಣ ಕುರಿತಾಗಿ ಒಂದು ಬಿಲ್ ಪಾಸ್ ಮಾಡಕ್ಕೆ ಹೊರಟಿದ್ದಾರೆ.
Thank you. ದ್ವೇಷ ಅಗೌರವದ ಭಾಷಣದ ಬಿಲ್ ಪಾಸ್ ಮಾಡಿದ ಕೂಡಲೇ ಫಸ್ಟು ಒಬ್ಬ ಮಹಿಳೆಗೆ ಅಗೌರವ ತೋರಿದಂಥ ಅಪಚಾರದ ಮಾತನಾಡಿದಂತಹ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಫಸ್ಟು ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕು.
ನಿನ್ನೆ ಹೇಳಿದ್ರು ನಮ್ಮ ಸಂಸದರು.
ಎಲ್ಲಿ?